ಹೈಕೋರ್ಟಲ್ಲಿ ಆ, ನಾವೊಂದು ಏನು ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿ ಸಂಘಟನೆಯಿಂದ ತ್ರಿವೇಣಿ ಮೇಡಮ್ನ ಇಟ್ಕೊ ತಗೊಂಡು ಅಡ್ವೊಕೇಟು ಶರ್ವಾಣಿ ಟಿ ಗೌಡ ಮೇಡಮ್ ತುಂಬ ಚೆನ್ನಾಗಿ ವಾದ ಮಾಡಿ ಅವರಿಗೆ ಇವತ್ತು ಒಬ್ಬರಿಗೆ ನ್ಯಾಯ ಸಿಕ್ಕಿದೆ. ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಆ ಒಂದು ಅಡ್ವೊಕೇಟ್ ಅಂದರೆ ತ್ರಿವೇಣಿ ಮೇಡಮ್, ಇದು ಸಾರಿ, ಶರ್ವಾಣಿ ಟಿ ಗೌಡಗೆ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಅವರಿಗೆ ಒಂದು ಧನ್ಯವಾದ ತಿಳ್ಸೋಕೆ ಇಷ್ಟಪಡ್ತೀನಿ. ಮತ್ತು ನಾವು ಕೇಳಿರೋದು ಕೋರ್ಟಲ್ಲಿ ಎಲ್ಲರಿಗೂ ನ್ಯಾಯ ಕೊಡಿ, ಎಲ್ಲರಿಗೂ ಮರುಪರೀಕ್ಷೆ ಮಾಡಿ ಅಂತ ನಾವು ಕೋರ್ಟ್ಗೆ ಹೋಗಿದ್ದು, ಒಬ್ಬರಿಗೆ ಅಂತಲ್ಲ. ನಾವು ಡ್ರಾಫ್ಟ್ ರೆಡಿ ಮಾಡಿದ್ದು ಕೂಡ ಅಷ್ಟೇ, ಸುಮಾರು ಒಂದು ವಾರ ಹಗ್ಲು ರಾತ್ರಿ ನಿದ್ದೆ ಕೆಟ್ಟು ಆ ಡ್ರಾಫ್ಟ್ ರೆಡಿ ಮಾಡಿ, ಆ ಫೈಲು ಸುಮಾರು ಏನಿಲ್ಲ ಅಂದರೆ ಎಂಟುನೂರು ಪೇಜ್ ಇದೆ. ಎಂಟುನೂರು ಪೇಜ್, ಏಳು ಸೆಟ್ಟು ಪೇಜ್ ನಂಬರು, ಆ ಪೇಜ್ ನಂಬರ್ಗೆ ಏನು ವೈಟ್ನರ್ ಹಾಕಿ, ಪ್ರತಿಯೊಂದು ಪೇಜ್ ನಂಬರ್ಗೂ ಹಳೆ ಮಾರ್ಕ್ ಇದು ನಂಬರ್ಸು ವೈಟ್ನರ್ ಹಾಕಿ ತುಂಬ ಸ್ಟ್ರಗಲ್ ಮಾಡಿ ಹಗ್ಲು ರಾತ್ರಿ ಒಂದು ಆಲ್ಮೋಸ್ಟ್ ಒಂದು ವೀಕು ನಿದ್ದೆ ಕೆಟ್ಟು ತುಂಬ ಚೆನ್ನಾಗಿ ಡ್ರಾಫ್ಟ್ ರೆಡಿ ಮಾಡಿಕೊಂಡು ಫೈಲ್ ರೆಡಿ ಮಾಡಿಬಿಟ್ಟು ಕೇಸ್ ಹಾಕಿದ್ದು. ಮತ್ತು ಅವರು ಶರ್ವಾಣಿ ಟಿ ಆ, ಗೌಡ ಮೇಡಮ್ ಅವರು ತುಂಬ ಚೆನ್ನಾಗಿ ವಾದ ಮಾಡಿದ್ರು, ಸುಮಾರು ಹದಿನೈದರಿಂದ ಇಪ್ಪತ್ತು ನಿಮಿಷ. ಯಾಕೆಂದರೆ ನಾವು ನಾವು AKSSA ಕಡೆಯಿಂದ, ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿ ಸ್- ಆ, ಸಂಘಟನೆ ಕಡೆಯಿಂದ ನಾನು ಏನಾದರೂ ಕ್ಯಾಟಿಗೆ ಹೋಗಿದ್ದಿದ್ರೆ ಸುಮಾರು ಸಾವಿರಾರು ಜನ ವಿದ್ಯಾರ್ಥಿಗಳನ್ನ ಕರ್ಕೊಂಡು ನಾನು ಕ್ಯಾಟಿಗೆ ಹೋಗ್ತಾ ಇದ್ದೆ. ಆದರೆ ನಾನು ಬೇರೆಯವ್ರಿಗೆ ನಂಬಿ ವಿದ್ಯಾರ್ಥಿಗಳೇನಪ್ಪ ಅಂದರೆ ಈ ಕಡೆ ದುಡ್ಡು ಕೊಟ್ಟು ದುಡ್ಡು ಲಾಸ್ ಮಾಡ್ಕೊಂಡ್ರೆ ಹೊರ್ತು ಆದರೆ ದುಡ್ಡಿಂದ ಅವರಿಗೆ ನ್ಯಾಯ ಸಿಕ್ಕಿಲ್ಲ. ನಾವು ಯಾವ ವಿದ್ಯಾರ್ಥಿಗಳಿಂದ ಒಂದು ರೂಪಾಯಿ ದುಡ್ಡು ತೊಗೊಂಡಿರಾ ನಾವು ಕೋರ್ಟಿಗೆ ಹೋಗಿದ್ದು ಇವತ್ತು. ಯಾಕೆಂದರೆ ನಾವು ಅದಕ್ಕೆ ಸುಮಾರು ಒಂದು ಲಕ್ಷ ಖರ್ಚು ಖರ್ಚು ಮಾಡಿದ್ವಿ, ಯಾರ ಹತ್ರನೂ ಒಂದು ರೂಪಾಯಿ ದುಡ್ಡು ತೊಗೊಂಡಿಲ್ಲ. ಆದರೆ ಇವತ್ತು ಅವರಿಗೆ ಒಬ್ರಿಗೆ ನ್ಯಾಯ ಸಿಕ್ಕಿದೆ. ಎಲ್ಲ ವಿದ್ಯಾರ್ಥಿಗಳಿಗೂ ಅವ್ರಿಗೆ ನ್ಯಾಯ ಸಿಕ್ಕಿದೆ. ಅದೇ ರೀತಿ ಎಲ್ಲ ವಿದ್ಯಾರ್ಥಿಗಳು ನ್ಯಾಯ ಸಿಗಬೇಕು ಅಂತೇಳಿ ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿ ಸಂಘಟನೆಯಿಂದ ನಾವು ಪಾದಯಾತ್ರೆನೂ ಮಾಡ್ತಾ ಇದ್ದೀವಿ. ಅದ್ರ ಜೊತೆ ಕೋರ್ಟ್ ಕೇಸಲ್ಲೂ ಅಷ್ಟೇ, ಈಗ ಯಾರ್ಯಾರಿಗೆ ನ್ಯಾಯ ಸಿಗಬೇಕು, ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಮತ್ತೆ ನಾವು ಕ್ಯಾಟಿಗೆ ಹೋಗ್ತೀವಿ. ಇವತ್ತೇ ಎಲ್ಲ ವಿದ್ಯಾರ್ಥಿಗಳು, ನಾನು ಇವಾಗ ಆ್ಯಕ್ಚುಲಿ ಪಾದಯಾತ್ರೆ ಮಾಡಿಕೊಂಡು ಸಿರಾಯಿಂದ ಒಂಬತ್ತನೇ ದಿನದ ಪಾದಯಾತ್ರೆ ಆ, ಆ, ತುಮಕೂರು ಸಿದ್ಧಗಂಗಾ ಮಠಕ್ಕೆ ನಾವು ಬರ್ತಾ ಇದ್ದೀವಿ. ಸಂಜೆ ಒಳಗಡೆ ನಿಮಗೆ ದಯವಿಟ್ಟು ಎಲ್ಲ ಡಾಕ್ಯುಮೆಂಟ್ಸ್ ತಗೊಂಡು, ಅಡ್ಮಿಟ್ ಕಾರ್ಡು ಮತ್ತು ನಿಮ್ಮದು ಏನು ಅಪ್ಲಿಕೇಶನ್ ಇದೆ ಅಷ್ಟು ತಗೊಂಡು ನೀವು ಆ, ಸಿದ್ಧಗಂಗಾ ಮಠಕ್ಕೆ ಬನ್ನಿ. ಯಾರ್ಯಾರು ಇದ್ದೀರಾ, ಕನ್ನಡ ಮೀಡಿಯಂ ಸ್ಟೂಡೆಂಟ್ಸ್ ಇರ್ಬೋದು, ಯಾರೇ ಇದ್ರೂ ನೀವು ಬನ್ನಿ. ನಾವೇ ಇವತ್ತು ಅವರು ಶರ್ವಾಣಿ ಆ, ಟಿ ಗೌಡ ಅವರು ಮೇಡಮ್ ಕೂಡ ಇಲ್ಲಿ ಬರ್ತಾ ಇದ್ದಾರೆ ಸಿದ್ಧಗಂಗಾ ಮಠಕ್ಕೆ. ನೀವೆಲ್ಲ ವಿದ್ಯಾರ್ಥಿಗಳು ಬಂದು ನೀವು ಡಾಕ್ಯುಮೆಂಟ್ಸ್ ಸಮೇತ ತಗೊಂಬಂದ್ರೆ ಇಡೀ ರಾತ್ರಿ ಎಲ್ಲ ಕುತ್ಕೊಂಡು ನನ್ನ ನಾನು ನಾನು ಸ್ವತಃ ಕುತ್ಕೊಂಡು ಟೈಪ್ ಮಾಡಿ ಎಲ್ಲ ರೆಡಿ ಮಾಡಿ ನಾಳೆನೇ ಕ್ಯಾಟಿಗೆ ಅಪ್ಲಿಕೇಶನ್ ಹಾಕ್ಬಿಟ್ಟು ನಾಡಿದ್ದೇ ಬರಬೇಕು ಆ ರೀತಿ ಮಾಡಿಕೊಂಡು ಕೇಸು ಅಲ್ಲೇ ನಾವು ಮೈನ್ಸನ್ನ ಸ್ಟೇ ತಗೊಂಡು ಎಲ್ಲ ವಿದ್ಯಾರ್ಥಿಗಳಿಗೂ ನ್ಯಾಯ ದೊರಕಿಸೋ ಅಂತ ಕೆಲಸ ಮಾಡೋಣ. ಎಲ್ಲ ವಿದ್ಯಾರ್ಥಿ ಸಂಘಟನೆ ಇರ್ಬೋದು, ಕನ್ನಡ ಪರ ಹೋರಾಟಗಾರರು ಇರ್ಬೋದು, ನಾರಾಯಣಗೌಡರು ಅಣ್ಣವ್ರನ್ನ ನೆನ್ನೆ ಭೇಟಿ ಮಾಡಿದೆ, ಅವರು ಕೂಡ ಪಾಪ ವಿದ್ಯಾರ್ಥಿಗಳು ಪರವಾಗಿ ಇದ್ದಾರೆ. ಅವ್ರು ಎಲ್ಲ ಏನು ಮಾಡೋದಕ್ಕೂ ರೆಡಿ ಇದ್ದಾರೆ ಪಾಪ. ನೀವು ವಿದ್ಯಾರ್ಥಿಗಳು ಒಗ್ಗಟ್ಟಾಗಿ ಇಪ್ಪತ್ತ್ಮೂವತ್ತು ಸಾವಿರ ಜನ ಒಂದ್ಸತಿ ಬನ್ನಿ, ನಾಳೆನೇ ಮರುಪರೀಕ್ಷೆ ಮಾಡಿಸ್ತೀನಿ ಅಂತ ಹೇಳಿದ್ರು. ಅದಕ್ಕಿಂತ ಮತ್ತೆ ಇನ್ನೇನು ಬೇಕು ಹೇಳಿ?
ನಾರಾಯಣಗೌಡ್ರ ಅಣ್ಣವರು ಒಂಥರ ವಿದ್ಯಾರ್ಥಿಗಳಿಗೆ ತುಂಬ ಇಷ್ಟೆಲ್ಲ ಯಾರೂ ಮಾಡಲ್ಲ. ವಿದ್ಯಾರ್ಥಿಗಳಿಗೆ ಲಕ್ಷಾಂತರ ರೂಪಾಯಿ ವಿದ್ಯಾರ್ಥಿ ಖರ್ಚು ಮಾಡಿಕೊಂಡು ಅವ್ರು ಇಷ್ಟು ಸಪೋರ್ಟಿವ್ ಇದ್ದಾರೆ. ನೀವು ನಮ್ಮ ಜೊತೆ ಕೈ ಜೋಡಿಸಿ. ವಿದ್ಯಾರ್ಥಿಗಳು ನೀವು ಮನೆಗೆ ಕೂತ್ಕೊಂಡು ಎಲ್ಲ ನ್ಯಾಯ ಬೇಕು ಅಂತಂದ್ರೆ ಆಗಲ್ಲ, ನ್ಯಾಯ ಸಿಗಲ್ಲ. ಅವ್ರು ಏನು ಹೇಳಿದ್ದಾರೆ ಅಂತಂದ್ರೆ, ಜಡ್ಜ್ ಕೂಡ ಬೇರೆ ಎಲ್ಲರಿಗೂ ಮರುಪರೀಕ್ಷೆ ಮಾಡಿ ಅಂತಾನೆ ನಮ್ಮ ಶರ್ವಾಣಿ ಮೇಡಮ್ ಕೂಡ ಅವ್ರು ಕೇಳ್ಕೊಂಡ್ರು ಜಡ್ಜ್ ಹತ್ರ. ಕೃಷ್ಣ ದೀಕ್ಷಿತ್ ಅಡ್ವೊಕೇಸಿ ಅಡ್ವೊಕೇಸಿ ಫ್ರೀ ಇಲ್ಲ, ಎಲ್ಲರಿಗೂ ನಾವು ಕೊಡೋಕ್ಕಾಗಲ್ಲ, ಅವರಿಗಷ್ಟೇ. ಅಂದ್ರೆ ಕೆ ಪಿ ಎಸ್ ಸಿ ಏನು ಒಂದು ಆ, ಶಮೀಲ್ ಸರ್ ಅವರು ಇವ್ರು ಹೋಗಿದ್ರಲ್ಲ, ಇದು ಕೇವಿಟ್ಟು ಅಡ್ವೊಕೇಟ್, ಅವರು ಕೂಡ ಏನಂದ್ರೆ ಇವರಿಗೆ ಮೈನ್ಸ್ ಅಲೌ ಮಾಡಿ ಅಂತ ಹೇಳಿದ ತಕ್ಷಣ ಜಡ್ಜ್ ಅವರು ಅಕ್ಸೆಪ್ಟ್ ಮಾಡಿದ್ದಾರೆ. ಅಂದ್ರೆ ಈಗ ನಾವು ಹೋಗ್ಬೇಕು, ನಾವು ನೆಕ್ಸ್ಟ್ ಏನ್ ಮಾಡ್ಬೋದು ಅದ್ರ ಬಗ್ಗೆ ಯೋಚನೆ ಮಾಡೋಣ. ಇಲ್ಲಿವರೆಗೂ ನಾವು ಕೋರ್ಟ್ ವಿಚಾರಕ್ಕೆ ತಲೆ ಹಾಕಿರ್ಲಿಲ್ಲ. ಲಾಸ್ಟ್ ಹತ್ತು ಹತ್ತು ಹದಿನೈದು ದಿನದಿಂದ ನಾವು ಕೆಲಸ ಮಾಡಿದ್ವಿ. ಲಾಸ್ಟ್ ಹದಿನೈದು ದಿನದಿಂದ ಕೆಲಸ ಮಾಡಿದ್ವಿ. ಇವತ್ತು ನಾವು ನ್ಯಾಯ ಕೊಡ್ಸಿದೀವಿ. ಯಾಕೆಂದ್ರೆ ಅಡ್ವೊಕೇಸಿ ಅಂತಂದ್ರೆ ಅಂದ್ರೆ ಅಡ್ವೊಕೇಟು ಯಾವ ರೀತಿ ವಾದ ಮಾಡ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇವತ್ತು ನೀವು ಇಷ್ಟು ದಿನ ಕ್ಯಾಟಿಗೆ ಹೋಗಿದ್ರಿ, ಕ್ಯಾಟಲ್ಲಿ ಲಕ್ಷಾಂತರ ರೂಪಾಯಿ ದುಡ್ಡು ಖರ್ಚು ಮಾಡಿದ್ರಿ, ಆದ್ರೆ ದುಡ್ಡಿಂದ ನ್ಯಾಯ ಸಿಕ್ಕಿದ್ದಲ್ಲ ಇದು. ಪ್ರಾಮಾಣಿಕ ಪ್ರಯತ್ನ ಮಾಡಿರೋದ್ರಿಂದ ಇವತ್ತು ನ್ಯಾಯ ಸಿಕ್ಕಿರೋದು. ಶರ್ವಾಣಿ ಮೇಡಮ್ ಇರ್ಬೋದು, ಅವರು ಏನ್ ದುಡ್ಡಿಗೋಸ್ಕರ ಮಾಡಿಲ್ಲ, ಅವರು ವಿದ್ಯಾರ್ಥಿಗಳಿಗೋಸ್ಕರ ಮಾಡಿದ್ದಾರೆ. ಎಲ್ಲ ವಿದ್ಯಾರ್ಥಿಗಳು ಪರವಾಗಿದ್ದಾರೆ ಅವರು. ಇವತ್ತು ಕೂಡ ಅವರು ಬೆಂಗಳೂರಿಂದ ನಾನು ನೋಡಿದ್ದೀನಿ, ಅವರು ಹಗ್ಲು ರಾತ್ರಿ ಎಲ್ಲ ವರ್ಕ್ ಮಾಡಿದ್ದಾರೆ ಅವರಿಗೆ. ನಿನ್ನೆ ರಾತ್ರಿ ಎಲ್ಲ ಅವರು ಪ್ರಿಪೇರ್ ಆಗಿ ಇವತ್ತು ಕೋರ್ಟಿಗೆ ಅಟೆಂಡ್ ಆಗಿರೋದು. ಸುಮ್ಮನೆ ಅವರಿಗೆ ಜಸ್ಟಿಸ್ ಸಿಕ್ಕಿಲ್ಲ, ಓಕೆನಾ? ಅವ್ರ ಪ್ರಿಪ್ರೇಷನ್ನು ಮತ್ತೆ ಅವ್ರು ಮಾಡಿರೋ ಹಾರ್ಡ್ ವರ್ಕಿಂದ ಇವತ್ತು ಆ, ಒಂದು ಈ ಒಂದು ಹೈಕೋರ್ಟಲ್ಲಿ ಪ್ರತಿಫಲ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳು ಈ ಕೂಡಲೇ ಎಲ್ಲೆಲ್ಲಿದ್ದೀರಾ ನನಗೆ ಗೊತ್ತಿಲ್ಲ, ಆ, ನಿಮ್ಮ ಡಾಕ್ಯುಮೆಂಟ್ಸ್ ನಾನು ಅವಾಗಲೇ ಹೇಳಿದೆ, ಅಡ್ಮಿಟ್ ಕಾರ್ಡು ಮತ್ತು ಅಪ್ಲಿಕೇಶನ್ಸ್ ಏನೇನಿದೆ ಡಾಕ್ಯುಮೆಂಟ್ಸ್ ತೊಗೊಂಬನ್ನಿ. ನೀವು ಮತ್ತೆ ಏನಾದರೂ ಅಬ್ಜೆಕ್ಷನ್ ಹೋಗಿದ್ರೆ ಅದನ್ನು ತೊಗೊಂಬನ್ನಿ, ಹೋಗಿಲ್ಲ ಅಂದ್ರೂ ತೊ- ಪರವಾಗಿಲ್ಲ. ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳು, ನಿಮಗೆ ಕನ್ನಡ ಅಭ್ಯರ್ಥಿಗಳಿರ್ಬೋದು, ಎಲ್ಲಿ ಯಾರ್ಯಾರಿಗೆ ಅನ್ಯಾಯ ಆಗಿದೆ ಅಷ್ಟು ಜನ ವಿದ್ಯಾರ್ಥಿಗಳು ಸಿದ್ಧಗಂಗಾ ಮಠಕ್ಕೆ ಬನ್ನಿ, ಅಲ್ಲೇ ನಾವು ಪ್ರಿಪ್ರೇಷನ್ ಮಾಡೋಣ. ನಿಮಗೇನೇ ಡಾಕ್ಯುಮೆಂಟ್ಸ್ ಇದೆ ಅದೆಲ್ಲ ತೊಗೊಂಬಂದು ಲೈನಿಗೆ ನಾವು ನೆಕ್ಸ್ಟು ಒಂದು ಸಾವಿರ ಜನ ಆಗಲಿ ಪರವಾಗಿಲ್ಲ, ಕ್ಯಾಟ್ ಒಳಗಡೆ ಇಂಪ್ಲೀಟ್ ಮಾಡೋಣ. ನಾಳೆನೆ ಒಂದು ಕೇಸ್ ಹಾಕೋಣ. ಆ ಕೇಸ್ ನಮ್ಮ ಹತ್ರ ಇನ್ನೊಂದೇನಪ್ಪ ಅಂದರೆ ಡ್ರಾಫ್ಟ್ ರೆಡಿ ಇದೆ. ನಾವು ಕ್ಯಾಟಿಗೆ ಹೋಗ್ಬೇಕಂತನೂ ಅನ್ಕೊಂಡಿದ್ವಿ. ನಾನು ಅವತ್ತೇ ನಿಮಗೆ ಮಾತು ಕೊಟ್ಟಿದ್ದೆ, ಸಾವಿರಾರು ಸಂಖ್ಯೆಯಲ್ಲಿ ನಾನು ಕ್ಯಾಟಿಗೆ ಕರ್ಕೊಂಡು ಹೋಗ್ತೀನಿ ನಿಮಗೆ ಯಾರ್ಯಾರೆಲ್ಲ ಹೋಗಿಲ್ಲ ಅಂತ ಹೇಳಿ. ನಾವು ಫ್ರೀ ಆಫ್ ಕಾಸ್ಟ್ಗೆ ನಿಮಗೆ ಕರ್ಕೊಂಡು ಹೋಗ್ತೀವಿ ವಿದ್ಯಾರ್ಥಿಗಳಲ್ಲಿ ಅಂತ. ಯಾರ ಹತ್ರ ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಐವತ್ತು ಸಾವಿರ, ಅರವತ್ತು ಸಾವಿರ, ಒಂದು ಲಕ್ಷ ದುಡ್ಡು ಯಾರ ಹತ್ರ ನಾವು ತಗೊಂಡಿಲ್ಲ. ನಾವು ಫ್ರೀ ಆಫ್ ಕಾಸ್ಟಲ್ಲಿ ನಿಮಗೆ ವಿದ್ಯಾರ್ಥಿಗಳಿಗೆ ನ್ಯಾಯ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ನಾವು ನಿಮ್ಮ ಬಗ್ಗೆ ನಾನು ನಾವು ನಾನು ಹೇಳಿದ್ದೆ ನಿಮಗೆ ವಿಡಿಯೋದಲ್ಲಿ. ಆದರೆ ಕ್ಯಾಟಲ್ಲಿ ಹೋಗೋದಕ್ಕೆ ತುಂಬ ಅಂದರೆ ಟೈಮ್ ಶಾರ್ಟೇಜ್ ಇತ್ತು. ಯಾಕೆಂದರೆ ಡ್ರಾಫ್ಟ್ ರೆಡಿ ಇತ್ತು, ವಿದ್ಯಾರ್ಥಿಗಳನ್ನೆಲ್ಲ ಕರ್ಕೊಂಡು ಯಾಕೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಅಂದರೆ ಹೈಕೋರ್ಟಲ್ಲಿ ಮುಗಿಸ್ಬಿಡೋಣ, ಆಮೇಲೆ ಏನಾದರೂ ಮಾಡೋಣ ಅಂತ ಹೇಳಿ ನಾನು ಕೇಳಿದ್ದೆ. ಕ್ಯಾಟಿಗೆ ಯಾರಾದರೂ ಬನ್ನಿ ಅಂತಲೂ ಹೇಳಿದ್ರೆ, ಆದರೆ ತುಂಬ ಕಡಿಮೆ ಜನ ಫೋನ್ ಮಾಡಿದ್ರಿ ನೀವು. ಯಾರೋ ಒಬ್ಬರು ಇಬ್ಬರು ಅಷ್ಟೇ ಫೋನ್ ಮಾಡಿದ್ರಿ. ನಾನು ಹೇಳ್ದೆ ನಿಮಗೆ, ಸರ್ ಒಂದು ಎರಡು ದಿನ ಟೈಮ್ ಕೊಡಿ ಅಂತ, ಮತ್ತೆ ಅವರು ನನಗೆ ಫೋನ್ ಮಾಡಿಲ್ಲ. ದಯವಿಟ್ಟು ಇವಾಗ ನೀವು ಹಿಂದೆ ಕುತ್ಕೊಂಬೇಡಿ, ಎಲ್ಲರೂ ಬನ್ನಿ. ನಿಮ್ಗೆ ಯಾರ್ಯಾರು ಬೇಕೋ ಅವರಷ್ಟು ಜನ ಬನ್ನಿ. ನಿಮ್ದು ಎಲ್ಲ ಡಾಕ್ಯುಮೆಂಟ್ಸ್ ತಗೊಂಡು, ಸುಮ್ಮನೆ ಆನ್ಲೈನಲ್ಲಿ ವಾಟ್ಸಪ್ಪಲ್ಲಿ ಕಳಿಸ್ತೀನಿ, ಟೆಲಿಗ್ರಾಮಲ್ಲಿ ಕಳಿಸ್ತೀನಿ ಅಂದ್ರೆ ಆಗಲ್ಲ. ಇನ್ ಪರ್ಸನ್ ನಮ್ಮ ಜೊತೆ ಅಟೆಂಡ್ ಆಗಿ ನಿಮಗೂ ಗೊತ್ತಾಗುತ್ತದೆ ಏನಿರುತ್ತೆ ಅಂತ ಹೇಳಿ. ಕ್ಯಾಟಿಗೆ ಹೋಗೋಣ, ಫೈಲ್ ಮಾಡೋಣ, ಎಲ್ಲರಿಗೂ ನ್ಯಾಯ ಸಿಗಬೇಕು ಅಂತ ಕೇಳ್ಕೊತೀನಿ. Thank you, ನಮಸ್ಕಾರ.